ಜ್ಞಾನಲೋಕ ಪ್ರಪಂಚಕ್ಕೆ ಸ್ವಾಗತ. ಕನ್ನಡದವರು ಕನ್ನಡಕ್ಕಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಪುರಾತನ ಭಾರತದ ಒಂದು ಊರಿನಲ್ಲಿ ದಯೆ ಮತ್ತು ಉದಾರತೆಗೆ ಹೆಸರುವಾಸಿಯಾದ ಒಂದು ಸಣ್ಣ ದೇವಾಲಯವಿತ್ತು. ಊರಿನ ಜನರು ದೇವಸ್ಥಾನಕ್ಕೆ ತೆರಳಿ ಪ್ರಾರ್ಥನೆ ಸಲ್ಲಿಸಿ ಶಾಂತಿಯಿಂದ ಇರುತ್ತಿದ್ದರು. ದೇವಸ್ಥಾನದ ದ್ವಾರದ ಬಳಿ ರಮೇಶ ಎಂಬ ಮುದುಕನಿದ್ದ. ಅವನನ್ನು ದೇವಸ್ಥಾನದ ಭಿಕ್ಷುಕ ಎಂದು ಕರೆಯಲಾಗುತ್ತಿತ್ತು. ವಿನಮ್ರ ಹೃದಯ ಮತ್ತು ಯಾವಾಗಲೂ ನಗು ಮುಖದಿಂದ ರಮೇಶ ಇರುತ್ತಿದ್ದ. ಅವನು ಎಂದಿಗೂ ಯಾರಲ್ಲಿ ಕೂಡ ಹೆಚ್ಚು ಕೇಳುತ್ತಿರಲಿಲ್ಲ, ಆದರೆ ದೇವಾಲಯದ ಭಕ್ತರಿಂದ ಸ್ವಲ್ಪ ಕೃಪೆಯನ್ನು ನಿರೀಕ್ಷಿಸುತ್ತಾ ಕೂಡುತ್ತಿದ್ದ. ಹಾದುಹೋಗುವ ಜನರು ಕೆಲವೊಮ್ಮೆ ನಾಣ್ಯ ಅಥವಾ ಸ್ವಲ್ಪ ಆಹಾರವನ್ನು ಅವನಿಗೆ ಕೊಡುತ್ತಿದ್ದರು. ಒಂದು ದಿನ ಅನನ್ಯ ಎಂಬ ಯುವತಿ ತನ್ನ ಕುಟುಂಬದೊಂದಿಗೆ ದೇವಾಲಯಕ್ಕೆ ಭೇಟಿ ನೀಡಿದಳು. ಅನನ್ಯ ರಮೇಶ ಶಾಂತವಾಗಿ ಕುಳಿತಿರುವುದನ್ನು ಗಮನಿಸಿದಳು ಮತ್ತು ಅವಳ ಹೃದಯದಲ್ಲಿ ಮಮ್ಮಲ ಮರೆಗಿತು. ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ಅನನ್ಯ ರಮೇಶ್ ಬಳಿಗೆ ಹೋಗಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ಟಳು. ರಮೇಶನ ಕಣ್ಣುಗಳು ಕೃತಜ್ಞತೆಯಿಂದ ಮಿಂಚಿದವು ಮತ್ತು ಅವನು ಸೌಮ್ಯವಾದ ನಗುವಿನೊಂದಿಗೆ ಅನನ್ಯಗೆ ಧನ್ಯವಾದಗಳನ್ನು ಅರ್ಪಿಸಿದನು. ಅನನ್ಯಳು ಒಂದು ಸಣ್ಣ ಕರುಣೆಯ ಕ್ರಿಯೆಯಿಂದಲೂ ಬದಲಾವಣೆಯನ್ನು ಮಾಡಿದ್ದಾಳೆಂದು ತಿಳಿದು ಸಂತೋಷಪಟ್ಟಳು. ಸಮಯ ಕಳೆದಂತೆ ಅನನ್ಯ ದೇವಸ್ಥಾನಕ್ಕೆ ಹೋದಾಗಲೆಲ್ಲ ರಮೇಶನಿಗೆ ಏನಾದರೂ ತರುವುದನ್ನು ರೂಢಿ ಮಾಡಿಕೊಂಡಳು. ರಮೇಶನಿಗೆ ಯಾವುದೋ ಅದ್ವಿತೀಯ ಪ್ರತಿಭೆಯಿದೆ ಎಂದು ಅವಳು ಕಂಡುಕೊಂಡಳು. ಅದು ಅವನು ಸುಂದರವಾದ ಕಥೆಗಳನ್ನು ಹೇಳಬಲ್ಲನು. ಅವನ ಕಥೆಗಳು ಸರಳವಾಗಿದ್ದರೂ ಬುದ್ಧಿವಂತಿಕೆಯಿಂದ ಕೂಡಿರುತ್ತಿದ್ದವು ಮತ್ತು ಊರಿನ ಮಕ್ಕಳು ಅವನ ಸುತ್ತಲೂ ಸೇರಿ ಕಥೆ ಕೇಳಲು ಇಷ್ಟಪಡುತ್ತಿದ್ದರು. ಅನನ್ಯ ತನ್ನ ಸ್ನೇಹಿತರ ಜೊತೆಗೆ ರಮೇಶನ ಜೊತೆ ಕಾಲ ಕಳೆದು ಅವನ ಕಥೆಗಳನ್ನು ಕೇಳುತ್ತಿದ್ದಳು. ಅವನು ದಯೆ, ಸಹಾನುಭೂತಿ ಮತ್ತು ಹಂಚಿಕೆಯ ಸೌಂದರ್ಯದ ಬಗ್ಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸಿದನು. ದೇವಸ್ಥಾನದ ಬಳಿ ರಮೇಶ್ ಇರುವುದು ಇಡೀ ಊರಿಗೆ ಸ್ಫೂರ್ತಿಯ ವಿಷಯವಾಯಿತು. ಒಂದು ದಿನ ಬಿರುಗಾಳಿಯು ಪಟ್ಟಣವನ್ನು ಅಪ್ಪಳಿಸಿತು ಮತ್ತು ಅನೇಕ ಜನರು ತೊಂದರೆಗೀಡಾದರು. ದೇವಾಲಯವು ಅಗತ್ಯವಿರುವವರಿಗೆ ಆಶ್ರಯ ನೀಡಿತು. ಅನನ್ಯಳು ರಮೇಶ್ನಿಂದ ಕಲಿತ ಪಾಠಗಳನ್ನು ನೆನಪಿಸಿಕೊಂಡು ಸಂತ್ರಸ್ತ ಕುಟುಂಬಗಳಿಗೆ ಸಹಾಯ ಮಾಡಲು ಕ್ರಮವನ್ನು ಕೈಗೊಂಡಳು. ಪಟ್ಟಣವಾಸಿಗಳ ಬೆಂಬಲದೊಂದಿಗೆ ಅನನ್ಯ ಮತ್ತು ಅವಳ ಸ್ನೇಹಿತರು ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿ ನೀಡಿದರು. ದೇವಸ್ಥಾನದ ಭಿಕ್ಷುಕ ರಮೇಶ್ ಕೂಡ ಈ ಪ್ರಯತ್ನಕ್ಕೆ ಕೈಜೋಡಿಸಿದ, ತನಗೆ ಕಡಿಮೆಯೇ ಇದ್ದರು. ಒಟ್ಟಾಗಿ ಅವರು ದೇವಾಲಯವನ್ನು ದಯೆ ಮತ್ತು ಆಶ್ರಮದ ಕೇಂದ್ರವಾಗಿ ಪರಿವರ್ತಿಸಿದರು. ದಯೆಯು ಅತ್ಯಂತ ಅನಿರೀಕ್ಷಿತ ಸ್ಥಳಗಳಿಂದ ಬರಬಹುದೆಂದು ಪಟ್ಟಣದ ಎಲ್ಲ ಜನರು ಅರಿತುಕೊಂಡರು. ಪ್ರತಿಯೊಬ್ಬರೂ ಅವರ ಪರಿಸ್ಥಿತಿಯನ್ನು ಲೆಕ್ಕಿಸದೆ ಸಹಾಯ ಮಾಡಲು ಮುಂದೆ ಬಂದರು. ಕಥೆಯ ನೈತಿಕತೆ: ದಯೆಯ ಸಣ್ಣ ಕಾರ್ಯವು ಸಮುದಾಯದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಸೃಷ್ಟಿಸಬಹುದು. ಅನನ್ಯ ಮತ್ತು ರಮೇಶ್ ಅವರಂತೆಯೇ ನಮ್ಮಲ್ಲಿರುವುದನ್ನು ಹಂಚಿಕೊಳ್ಳುವ ಮೂಲಕ ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವ ಮೂಲಕ ನಾವು ನಮ್ಮ ಪಟ್ಟಣವನ್ನು ಪ್ರೀತಿ ಮತ್ತು ಸಹಾನುಭೂತಿಯ ಸ್ಥಳವಾಗಿ ಪರಿವರ್ತಿಸುವ ಮೂಲಕ ಬದಲಾವಣೆಯನ್ನು ಮಾಡಬಹುದು. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಫಾರ್ವರ್ಡ್ ಮಾಡೋದ್ ಮರಿಬೇಡಿ. ನಮಸ್ಕಾರ, ಧನ್ಯವಾದಗಳು.